ಪಾಪ ಮಂಜಣ್ಣ, ಆಗಳ ಎಲ್ಗ ಹೊಲ್ಟಿದ್ದೀರಾ? ಹಾ, ನೀನು ಪ್ರದೀಪ ಎಲ್ಗ ಹೋಗ್ತಿರೋದು?
ತಾತ, ಅದೇ ಎಲ್ಗೂ ಹೋಗ್ಕಿಲ್ಲ, ಕಟಿಂಗ್ ಮಾಡಿಸ್ಕೊಂಬರೋಣ ಅಂತ ಹೋಗ್ತಿದೀವಿ ನಾನು ಪ್ರದೀನೂ. ಹ್ಞೂ, ಕೂದಲು ಜಾಸ್ತಿ ಬೆಳೆದೇವೆ, ನಾಳೆ ಕಟಿಂಗ್ ಮಾಡಿಸ್ಕೊಂಬರೋ ನೀವಿಬ್ರು ಅಂತನ ಮೇಷ್ಟ್ರು ಹೇಳಿದ್ರು. ಅದಕ್ಕೆ ಅಮ್ಮೈಗೂ ಅಜ್ಜಿಗೂ ಹೇಳಿ ಬಂದ್ವಿ ಕಣ್ತಾತ. ಓ, ಕಟಿಂಗ್ ಮಾಡಿಸ್ಕೊಂಡ್ ಬರ್ತೀವಿ, ನಿಮ್ಮ ಅಂತಕ್ ಹೋಗಿರ್ತಾತ.
ಎಲ್ಲಲ್ಲ ಪಾಪ, ಕೂದಲು ಬೆಳೆದೇ ಇಲ್ಲ. ಓಹೋ, ನೀನೇನು ಮೊಳಕೆ ಆಗಕ್ ಬಿಡಂಗಿಲ್ಲ ಕಣು. ಹಾ, ಹಂಗೆ ಒಂದಿಟ್ಟು ಶೇವಿಂಗಿನೂ ಮಾಡಿಸ್ಕೊಂಬ. ಹಾ.
ಈ ತಾತ ನೋಡಿ ಹೇಳೋದು ಹೆಂಗ್ ಹೇಳ್ತೈತಿ. ನಂಗೆ ಗಡ್ಡ ಬೆಳೆದೇವೆ ಸೇವಿಂಗ್ ಮಾಡಿಸ್ಕೊಂಬರಕ್ಕೆ? ಕಟಿಂಗ್ ಅಷ್ಟೇ ಮಾಡ್ಸೋದು ತಾತ ನಾನು. ನೀನ್ ಬೇಕಾದ್ರೆ ಶೇವಿಂಗ್ ಮಾಡಿಸ್ಕ, ನಾ ಮಾಡಿಸ್ಕೊಂಬಲ್ಲಪ್ಪ.
ಹ್ಞೂ ಹ್ಞೂ, ಸರಿ ಆತು, ಬೈವಾಗ ಹೋಗಿ ಬರ್ರಿ ಹೆಂಗ.
ತಾತ, ತಾತಯ್, ಮತ್ತೀಗ ತಿಂಬಕ್ ತಾಮಕ್ಕೆ ಒಂದ್ 10 ರೂಪಾಯಿ ದುಡ್ಡಿದ್ರೆ ಕೊಡ್ತಾತ ತಾತ? ಕೊಡ್ತಾತ?
ಏಯ್, ಅಂಗಡಿ ಮನೆ ಕುರುಕ್ ತಿಂಡಿ ತಿಂಬಕ್ ತಿಂತಿದ್ಯಾ ಅಲ್ಲ ನೀನು? ಹಾ, ಏನು ಬೇಡ, ಮನೆಗೆ ಅಡುಗೆ ಮಾಡಿರ್ತಾರೆ, ಬಂದು ಬೀಳ್ತೆ ಹೋಗು. ಆ, 10 ರೂಪಾಯಿ ಕೊಡ್ಬೇಕಂತ ಅವ್ನಿಗೆ 10 ರೂಪಾಯಿನ.
ತಾತ, ಕೊಡ್ತಾತ. ಬೋಟಿನೂ ನಿಪ್ಪಟ್ಟು ಚಕ್ಲಿ ತಿನ್ಬೇಕು, ಕೊಡ್ತಾತ.
ಸರಿ, ಹೋಗಿ ಆ ಗೇಟ್ನಾಗೆ ಕಾಂತಪ್ಪನ ಅಂಗಡಿ ಐತಲ್ಲ, ಅಲ್ಲಿ ಹೇಳಿರ್ತೀನಿ, ಇಸ್ಕೊಂಡು ತಿನ್ನು. ಅದೇನೇನು ತಿಂತೆ ತಿನ್ನು.
ಹ್ಞೂ, ಸರಿ ಕಣ್ತಾತ, ಆತು. ಕಟಿಂಗ್ ಮಾಡಿಸ್ಕೊಂಡ್ರೆ ಅಪ್ಪನ್ ಬರ್ತೀವಿ ತಾತ. ತಾತ, ಅಮ್ಮೈಗೆ ನೀರ್ ಕಾಸ ಕೇಳ್ತಾತ.
ಹ್ಞೂ ಕಣ, ಹೋಗ ಇನ್ನ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹೇಳ್ತಾನೆ ಇರ್ತಾನೆ ಅತ್ತ ನಾನು. ಹೋಗು, ಹೇಳ್ತೀನಿ.
ಏನ್ರೋ ಇಬ್ರು ಬಂದಿದ್ದೀರಾ? ಆ, ಯಾರಿಗ್ ಕಟಿಂಗ್ ಮಾಡ್ಬೇಕು?
ಅಣ್ಣ, ಮತ್ತೀಗ ಇಬ್ರು ಕಟಿಂಗ್ ಮಾಡಿಸ್ಕೊಂತೀವಿ, ಇಬ್ರಿಗೂ ಮಾಡ್ಬೇಕು ಕಟಿಂಗ.
ಓ ಓ, ಸರಿ ಆತು, ಬರ್ರಿ ಕುಕ ಬರ್ರಿ.
ಲೋ ಲೋ ಮಂಜ, ನಾನೇ ಮೊದ್ಲು ಮಾಡಿಸ್ಕೊಂತೀನಿ ಕಣ ಕಟಿಂಗ. ಪ್ಲೀಸ್ ಪ್ಲೀಸ್ ಕಣ ಮಂಜ, ನಾನೇ ಮೊದ್ಲು ಮಾಡಿಸ್ಕೊಂತೀನಿ.
ಲೋ ಪ್ರದಿ, ನನ್ನ ಕೂದಲು ಜಾಸ್ತಿ ಬೆಳೆದವ್ ಕಣಲೋ, ಉದ್ದಕ್ಕೆ ಲೇಟ್ ಆಕೈತೆ. ಅದಕ್ಕೆ ಮೊದ್ಲು ನಾನೇ ಮಾಡಿಸ್ಕೊಂತೀನಿ ಕಣ. ನಿನ್ನ ಒಂದು ಇಷ್ಟೇ ಇಷ್ಟು ಬೆಳೆದವಲ್ಲ, ನಿನಗೇನ್ ರಪ್ಪ ಮಾಡ್ತಾರೆ? ಲೋ ಪ್ರದಿ, ನಾನೇ ಮೊದ್ಲು ಮಾಡಿಸ್ಕೊಂತೀನಿ ಕಣ.
ಯಾವಾಗಲೂ ಹಿಂಗೆ ಮಾಡ್ತೀಯ, ಹೋಗಲೋ ಮಂಜ ನೀನು. ಸರಿ ಆತು, ಹೋಗಿ ನೀನೇ ಮಾಡಿಸ್ಕ.
ಲೋ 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 ಪ್ರದೀಪ, ನೀನ್ ಎಂತ ಕಟಿಂಗ್ ಮಾಡಿಸ್ಕೊಂತೀಯ? ನಾನಂತೂ ಯಾವಾಗ್ಲೂ ಹೆಬ್ಬುಲಿ ಕಟಿಂಗೇ ಮಾಡ್ಸೋದು. ಹ್ಞೂ, ಹೆಂಗ್ ಗೊತ್ತಾ, ಸುತ್ತ ಎಲ್ಲನ ತುಂಡು ಕಟ್ ಮಾಡಿಸ್ತೀನಿ, ಮ್ಯಾಲ್ ಮಾತ್ರ ಜಾಸ್ತಿ ಬಿಡಿಸ್ತೀನಿ. ಹ್ಞೂ, ಸಖತ್ತ ಕಾಣ್ತೈತ್ ಕಣೋ. ಇನ್ನೊಂದು ಗೊತ್ತೇ, ಈ ಸೈಡಾಗೆ ನಾವು ಬೈಕಲ್ಲಿ ತಕೊಂತೀವಲ್ಲ, ಅಲ್ಲಿ ಇದ್ರಾಗೆ ಕತ್ತರಿಗೆ ಕಟ್ ಮಾಡ್ತಾರೆ ಕಣೋ, ಚೆನ್ನಾಗಿ ಕಾಣ್ತೈತೆ, ಲೈನ್ ಹಾಕ್ತಾರೆ, ಆ ಥರ ಮಾಡಿಸ್ಕೊಂತೀನಿ ನಾನು.
ಹ್ಞೂ ಹ್ಞೂ, ಸರಿಯಪ್ಪ, ಮಾಡಿಸ್ಕೊ. ನಿಮ್ಮ ಮನೆಗೇನಪ್ಪ ಹೆಂಗೆ ಮಾಡಿಸ್ಕೊಂಡ್ರೆ ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಬೈಯಲ್ಲ, ಮಾಡಿಸ್ಕೊಂಬ. ನಮ್ಮ ಮನೆಗೇನ ಅಂಥವು ಇಂಥವು ಕಟಿಂಗ್ ಮಾಡಿಸ್ಕೊಂಡು ಹೋದ್ರೆ ಏನಿಲ್ಲ ಅಷ್ಟೇ, ನಮ್ಮ ಅಮ್ಮಯ್ಯ ಏರಿಕ್ತೈತಿ. ಹೋಗಿ ಮಾಡಿಸ್ಕೊ ಹೋಗೋ, ತಡವಾಕೈತಿ ಹೋಗಕ್ಕೆ.
ಅಣ್ಣ, ನಂಗೆ ಮಾಡು ಮೊದ್ಲು ಕಟಿಂಗ. ಪ್ರದೀಪ ನಂದಾದ್ಮೇಲೆ ಮಾಡಿಸ್ಕೊಂತಾನೆ, ನನ್ಗೆ ಮಾಡೋಣ.
ಹ್ಞೂ ಹ್ಞೂ, ಸರಿ ಸರಿ, ಬಾ ಕುಕ ಬಾ ಇಲ್ಲಿ ಮ್ಯಾಲೆ. ಹ್ಞೂ, ಹೇಳಪ್ಪ, ಎಂತ ಕಟಿಂಗ್ ಮಾಡ್ಬೇಕು ನಿನ್ಗೆ?
ಅಣ್ಣ, ಮತ್ತೀಗ ನನ್ಗೆ ಹೆಬ್ಬುಲಿ ಕಟಿಂಗ್ ಮಾಡು. ಹ್ಞೂ, ಸೈಡಾಗೆಲ್ಲನ ತುಂಡು ಕತ್ತರಿಸು. ತುಂಡಿಗೆ ಅಂದ್ರೆ ಒಳಗೆ ಚರ್ಮ ಕಾಣ್ತಿತ್ತಲ್ಲ, ಹಂಗನ ಕತ್ತರಿಸು. ತಿರ್ಗಾ ಮ್ಯಾಲೆ ಉದ್ದ ಬಿಡು. ಹಿಂಗೆ ಗಾಳಿ ಬಂದ್ರೆ ಹಿಂಗೆ ಹಾರಾಡ್ಬೇಕು, ಕತ್ತಿಂಗಂದ್ರೆ ಎಗ್ರಿ ಕುಕ್ಕಬೇಕು, ಆಗ ಹಂಗೆ ಮಾಡೋಣ. ಮತ್ತೆ ಇಲ್ಲಿ ಸೈಡಾಗೆ ಎಡಗಡೆ ಮಗ್ಲಾಗೆ ಲೈನ್ ಹಾಕೋಣ ಒಂದ. ಹಾ, ಇಷ್ಟು ಮಾಡೋಣ, ಚೆನ್ನಾಗಿ ಮಾಡೋಣ ಅಣ್ಣ. ನಮ್ಮ ಸ್ಕೂಲಾಗೆ ಯಾರು ಮಾಡ್ಸಿರ್ಬಾರ್ದು, ಹಂಗ್ ಮಾಡೋಣ ಕಟಿಂಗ.
ಯಲ ಯಲ ಯಲ, ಲೋ, ಈಟೆ ಈಟಿದ್ಯಾ ನೀನು, ಯೋ ಸಲ ಮಾತಾಡ್ತೀಯ? ಹಾ, ಅಬ್ಬಬ್ಬಬ್ಬಬ್ಬ, ಇವನಿಗೆ ಹೆಬ್ಬುಲಿ ಕಟಿಂಗ್ ಮಾಡ್ಬೇಕಂತೆ. ಹಾ, ಗಾಳಿ ಬಂದ್ರೆ ಹಾರಾಡ್ಬೇಕಂತೆ, ಕುತ್ತಿಗೆ ಹಿಂಗಂದ್ರೆ ಎಗ್ರಿಕ್ಕೋಬೇಕಂತ ಕೂದ್ಲು. ಓಯ್, ನೀನು ಅಸಾಧ್ಯದ ಅನ್ಕೊಂಡ ನೀನು. ಹ್ಞೂ.
ಅಣ್ಣ, ಹಂಗೆ ಮಾಡೋಣ ಚೆನ್ನಾಗಿ. ಹ್ಞೂ, ತಿರ್ಗಾ ಆಮೇಲೆ ಹೆಂಗ್ ಬೇಕಾ ಹಂಗೆ ಮಾಡಿಯ.
ಸರಿ, ಮಾಡ್ತೀನಿ. ಅಲ್ಲ ಕಣ್ಲ ಪಾಪ, ನೀನ್ ಯಾರ ಮಗ, ಯಾರ ಮನೆ ಹುಡುಗ ನೀನು?
ಅಣ್ಣ, ನಾನು ಯಾವಾಗಲೂ ಇಲ್ಲೇ ಕಟಿಂಗ್ ಮಾಡ್ಸಕ್ ಬರೋದು. ನಾನು ಯಾರು ಅಂತ ಗೊತ್ತಿಲ್ವೇ ನಿನಗೆ? ಇವ ಅಣ್ಣ ನೋಡು, ನಾನು ತಿಂಗಳ ತಿಂಗಳ ಇಲ್ಲೇ ಕಟಿಂಗ್ ಮಾಡಿಸ್ಕೊಂಡು ಹೋಗೋದು ಬಂದು ಇವ ಅಣ್ಣ ನನ್ನ ಹೆಸರು ಮರ್ತೈತಂತಿ. ನನ್ನ ಹೆಸರು ಮಂಜ. ಅದೇ ಸೀನಪ್ಪ ಶ್ರೀನಿವಾಸ ಐತಲ್ಲ, ಆ ಯಪ್ಪನ ಮಗನೇ ನಾನು, ಸೀನಪ್ಪನ ಮಗ. ಹ್ಞೂ, ಯಾಕೆ ಪುಟ್ರಂಗಜ್ಜಿ ಗೊತ್ತಿಲ್ವೇ ನಿನಗೆ? ಪುಟ್ರಂಗಜ್ಜಿ ಮೊಮ್ಮಗ ನಾನು. ಇವ ಅಣ್ಣ ಯೋಸಲಿ ಹೇಳ್ಬೇಕಪ್ಪ ನಾನಂತೂ.
ಲೋ ಮಂಜ, ಮಾಡಿಸ್ಕೊಳ್ಳ ರಪ್ನ, ಹೊಟ್ಟೆಸ್ತೆ ತುಂಬಕ್ಕೆ ಹೋಗ್ಬೇಕು, ಮಾಡಿಸ್ಕೊಳ್ಳಲು. ಹೋಗಿ ಇನ್ನೂ ನೀರು ಹೊಯ್ಕೊಂಡು ಉಂಬದ್ ಯಾವಾಗ ನಾನು? ಬೇಗ ಮಾಡಿಸ್ಕ ಅಣ್ಣ, ರಪ್ಪ ಮಾಡೋಣ ನೀನು.
ಲೋ ಪ್ರದೀಪ, ನೀನು ಹೊಟ್ಟೆ ಉರ್ಕಬೇಡ, ಸುಮ್ಮನಿರು. ಈ ಅಣ್ಣ ನನಗೆ ಚೆನ್ನಾಗಿ ಮಾಡ್ತೈತೆ, ನಿನಗೆ ಚೆನ್ನಾಗಿ ಮಾಡಲ್ಲ ಅಂತ ಹೊಟ್ಟೆ ಉರ್ಕಂತೀಯ. ನಿನಗೂ ಹಂಗೆ ಮಾಡ್ತೈತೆ, ಸುಮ್ಮನಿರು. ಬಂದ್ಬಿಟ್ಟ ಇಲ್ಲಿ ಹೇಳಕ್ಕಿಲ್ಲಿ, ಹೋಗ ನಿಲ್ಸು. ಯಾಕೆ ಉಮ್ಲಿಲ್ಲ ಅಂದ್ರೆ ನೀನು ನಿನ್ಗೇನು ಹೊಟ್ಟೆ ಒಡೆದೋಕೈತೆ? ಉಂಬಿವಿಂತ ನಿಲ್ಸು. ಬರೇ ಹಿಂಗೆ ಮಾಡ್ತೀಯ ಕಣ ಪ್ರದೀಪ, ಎಲ್ಗೋದ್ರು ಅರ್ಜೆಂಟು ಅರ್ಜೆಂಟು ಅಂತೀಯ, ಥೂ.
ಯಾ, ಸುಮ್ಕಿರಲ್ಲೋ ಮಂಜ, ನಿಮ್ಮ ಮನೆಗಂದ್ರೆ ಲೇಟಾಗಿ ಹೋದ್ರು ಬೈಯಲ್ಲ, ನಮ್ಮ ಮನೆಗೆ ಏನಿಲ್ಲ ಅಷ್ಟೇನ ಬೈತಾರೆ. ಸುಮ್ಕಿರು, ರಪ್ಪ ಮಾಡಿಸ್ಕೊ ಹೋಗೋಣ.
ಸರಿ ಸರಿ ಬಿಡ, ಆತು. ಏನ್ ಇವ್ರ ಮನೆಗೆ ಒಬ್ರಿಗೆ ಬೈಯೋದು, ನಮ್ಮ ಮನೆಗೇನ್ ಬೈಯಲ್ಲ. ನಮ್ಮ ಮನೆಗೂ ಬೈತಾರೆ, ಎಲ್ಲಾರ ಮನೆಗೂ ಬೈತಾರೆ ಲೇಟಾಗಿ ಹೋದ್ರೆ. ಲೋ ಲೋ ಪ್ರದಿ, ನಿಲ್ಸಲ. ಅಲ್ಲಿ ನಮ್ಮ ತಾತ ಕಾಂತಪ್ಪರ ಅಂಗಡಿಗೆ ಏನೋ ತಿನ್ಕೊಂಬರ್ರಿ ಅಂತ ಹೇಳೈತಿ. ನಾವು ತಿಂದೋಗನ್ ಸುಮ್ಕಿರೋ. ಹ್ಞೂ, ಇವತ್ತು ಇಡ್ಲಿನೂ ಬೋಂಡ ತಿಂದೋಗನ್ ಸುಮ್ಕಿರ್ ಕಾಂತಪ್ಪರ ಹೋಟ್ಲಾಗೆ. ಹ್ಞೂ, ಕೊಡಿಸ್ತೀನಿ ನಾನೇನ.
ಯಪ್ಪ ಸ್ವಾಮಿ, ನನಗೆ ಯಾವ ಇಡ್ಲಿನೂ ಬೇಡ, ಯಾವ ಬೋಂಡನೂ ಬೇಡ. ರಪ್ಪನ್ ಕಟಿಂಗ್ ಮಾಡಿಸ್ಕೆ ಹೋಗೋಣ.
ನೋಡೋಣ ಪಾಂಡಣ್ಣಯ್ಯ, ನೋಡಿ ಇವನ್ನ, ಇವನ್ ಪ್ರದೀಪ್ಗೆ ಇಡ್ಲಿ ಕೊಡಿಸ್ತೀನಿ ಅಂದ್ರು ಬೇಡ ಬೇಡ ಅಂತ. ನೋಡೋಣ, ಬರೇ ಹಿಂಗೆ ಮಾಡ್ತಾನ ಕಣಣ್ಣ ಯಾವಾಗಲೂ ಇವನು ಕಂಜೂಸ್ ನನ್ನ ಮಗ. ಅವನು ಕೊಡ್ಸಲ್ಲ, ಕೊಡ್ಸಿದ್ದು ತಿಂಬಲ್ಲ. ಥೂ, ಇವ್ ಒಳ್ಳೆಯವನು ಕಣಣ್ಣ. ಹ್ಮ್, ಕಂಜೂಸ್ ನನ್ನ ಮಗ.
ಅಲವ್ರಲ್ಲ, ನೀವಿಬ್ರೇ ನಿಂತ್ಕೊಂಡ್ ಮಾತಾಡ್ತೀರಾ, ನಂತ ಕಟಿಂಗ್ ಮಾಡಿಸ್ಕೊಂತೀರ. ಬಂದಾಗಿದ್ದು ನೋಡ್ತಾನೆ ಇದ್ದೀನಿ. ಹಾ, ಅದು ಮಾಡೋಣ ಇದು ಮಾಡೋಣ, ಪ್ರದೀಪ ಇಡ್ಲಿ ತಿನ್ಕೊಂಡು ಹೋಗೋಣ, ಅಲ್ಲೋಗೋಣ ಇಲ್ಲೋಗೋಣ ಅಂತಾನೆ ಮಾತಾಡ್ತಿದ್ಯಾ ಹೊರ್ತು ಕಟಿಂಗ್ ಮಾಡೋಣ ರಪ್ನ ಅಂತ ಏನೋ ಮಾಡ್ದೆ ನೋಡ್ ನೀನು.
ಹ್ಞೂ ಹ್ಞೂ, ಸರಿ ಕಣಣ್ಣ, ಸರಿ ಕಣಣ್ಣ, ಇನ್ ಮಾತಾಡಲ್ಲ. ರಪ ರಪ ಕಟಿಂಗ್ ಮಾಡು ಅಣ್ಣೋ, ಮರಿಬೇಡ. ಹೆಬ್ಬುಲಿ ಕಟಿಂಗು, ಸೈಡೆಲ್ಲ ಅತ್ತ ಹೊಡಿಬೇಕು, ಹಿಂದು ಅತ್ತ ಹೊಡಿಬೇಕು, ಮ್ಯಾಲ್ ಮಾತ್ರ ಉದ್ದಕ್ ಬಿಡ್ಬೇಕು, ಎಡಗಡೆ ಮಗ್ಲಿಗೆ ಲೈನ್ ಹಾಕ್ಬೇಕು. ಇಷ್ಟ್ ಮಾಡ್ಲೇಬೇಕಣ್ಣ ನೀನು.
ಹೋ, ನಿಮ್ ಪಾಯ್ಸ್ಕೆಲೋಗ, ಹಂಗೆ ಮಾಡ್ತೀನಿ, ಸುಮ್ಮ ಕುಕ್ಕಳು. ತಾಟಿಗಿತ್ತಾಡ್ದಂಗೆ ಆಡ್ತಾನಪ್ಪ ಹಂಗೇನ. ಮುಂದಿನ ಸಲ ಬರುವ ನೀನು ಒಬ್ನೇ ಬರ್ಬೇಡ, ನಿಮ್ಮ ಅಪ್ಪ ಇನ್ನೂ ಕರ್ಕಂಬ.
ಹ್ಞೂ, ಇಲ್ಲಪ್ಪ ಸ್ವಾಮಿ, ನಮ್ಮ ಅಪ್ಪನ ಕರ್ಕೊಂಬರಲ್ಲ. ನಮ್ಮ ಅಪ್ಪನ ಕರ್ಕೊಂಬಂದ್ರೆ ಅಷ್ಟೇ ಕಟಿಂಗ್ ಅತ್ತ ಮಾಡಿಸ್ಕೊಂಡು ಹೋಗೈತಿ. ನಾನ್ ಕರ್ಕೊಂಬರಲ್ಲಪ್ಪ.
ಹ್ಞೂ ಹ್ಞೂ, ಸರಿ ಆತು, ಬರಿವಿಂತೆ. ಇತ್ತ ತರೆ ಬೊಗ್ಸು.